ಈ ಸಮ್ಮರ್ಗೆ ಒಂದು ಸಿಂಪಲ್ ಸೌತೆಕಾಯಿ ಕೋಸಂಬರಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಸೌತೆಕಾಯಿ ತೊಗೊಳ್ಳಿ, ಕಹಿ ತೆಗೆದ್ಬಿಟ್ಟು ಸಿಪ್ಪೆನ ಪೀಲ್ ಮಾಡಿಬಿಟ್ಟು ಚಾಪ್ ಮಾಡಿಬಿಟ್ಟು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೊಳ್ಳಿ. ಕಾಲು ಬಟ್ಲು ತುರಿದಿರೋ ತೆಂಗಿನಕಾಯಿ ಹಾಕಿ, ನಂತರ ಸ್ಟವ್ ಆನ್ ಮಾಡಿಬಿಟ್ಟು ಒಗ್ಗರಣೆ ಪಾತ್ರೆ ಇಡಿ, ಅರ್ಧ ಟೀ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲಿಂದ ಸ್ವಲ್ಪ ಸಾಸಿವೆ, ಫೈನಾಗಿ ಚಾಪ್ ಮಾಡಿರೋ ಒಂದು ಹಸಿರು ಮೆಣಸಿನ್ಕಾಯಿ ಹಾಕಿ, ಒಂದು ಕಡ್ಡಿ ಕರಿಬೇವೆಲೆ, ಇವಾಗೇನು ಒಗ್ಗರಣೆ ಮಾಡ್ಕೊಂಡಿರ್ತೀವಿ ಇದನ್ನು ಸೌತೆಕಾಯಿಗೆ ಹಾಕಿ, ಇವಾಗ ಸ್ವಲ್ಪನೇ ನಿಂಬೆ ರಸ ಮಿಕ್ಸ್ ಮಾಡಿ, ಮತ್ತು ಉಪ್ಪನ್ನು ಲಾಸ್ಟಲ್ಲಿ ಹಾಕಿ. ಇನ್ನೇನು ಸರ್ವಿಂಗ್ ತಗೊಳ್ಬೇಕು ಅನ್ಬೇಕಾದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಕಾಲು ಚಮಚ ಉಪ್ಪು ಹಾಕಿದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡಿ. ಮೊದಲೇ ಉಪ್ಪು ಹಾಕಿ ಬಿಟ್ಬಿಟ್ರೆ ಎಲ್ಲ ನೀರು ಬಿಟ್ಕೊಬಿಡುತ್ತೆ, ಅದಕ್ಕೋಸ್ಕರ ಫೈನಾಗಿ ಚಾಪ್ ಮಾಡಿರೋ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಬಿಟ್ಟು ಇನ್ನೊಂದು ರೌಂಡ್ ಮಿಕ್ಸ್ ಮಾಡಿ ಸರ್ವಿಂಗ್ ತೊಗೊಳ್ಳಿ. ಸ್ನೇಹಿತರೆ, ತುಂಬ ಸಿಂಪಲ್ಲು ಈ ಸೌತೆಕಾಯಿ ಕೋಸಂಬರಿ. ಮನೇಲಿ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಫ್ರೆಶ್ ಆಗಿರುತ್ತೆ. ತೆಂಗಿನಕಾಯಿ ಮತ್ತು ಲೆಮನ್ ಹಿಂಡಿರ್ತೀವಲ್ಲ ಲಾಸ್ಟಲ್ಲಿ, ಅದ್ರದ್ದು ಫ್ರೆಶ್ನೆಸ್ಸು ತುಂಬ ಚೆನ್ನಾಗಿ ಸಿಗುತ್ತೆ. ಅದಾದಮೇಲಿಂದ ಅಲ್ಲಲ್ಲಿ ಹಸಿರು ಮೆಣ್ಸಿನ್ಕಾಯಿ ನಾವು ಫೈನಾಗಿ ಚಾಪ್ ಮಾಡಿ ಹಾಕಿರ್ತೀವಲ್ಲ, ಅದು ಕೂಡ ಖಾರ ಅಲ್ಲಲ್ಲಿ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಬೇಸಿಗೆಗೆ ತುಂಬ ತಂಪು, ತುಂಬ ಸುಲಭವಾಗಿ ಮನೇಲಿ ಮಾಡ್ಬೋದು. ಒಂದು ಸಲ ಟ್ರೈ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ರೆಸಿಪಿಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.